Sir, MLC ticket ಫೈನಲ್ ಆಯ್ತಾ ಸರ್?
sir, ಈಗ ನಿಮ್ಮನ್ನು ಪರಿಗಣಿಸಿಲ್ಲ ಅಂದ್ರೆ ಸರ್, ಯಾರು ಹೈಕಮಾಂಡ್ ನಾಯಕರು ಫೋನ್ ಮಾಡಿ ಏನಾದ್ರು ಅಭಿಪ್ರಾಯ ಸಂಗ್ರಹ ಕೇಳಿದ್ರ
ಈಗ ದೆಹಲಿಯಿಂದ ಸಿಎಂ ಮತ್ತೆ DCM ಅಲ್ಲೇ ಉಳ್ಕೊಂಡಿದ್ದಾರೆ.
ಯಾವುದು?
ಪರಿಷತ್ ಸ್ಥಾನಗಳಿಗೆ ಏನಾದ್ರು ಸರ್?
ಪರಿಷತ್ 11
ಅದಾಯ್ತಲ್ಲ, ನಡೀತಾ ಇದೆ ಡೆಲ್ಲಿ ಒಳಗೆ.
ಅಲ್ಲ, ನಿಮ್ಮನ್ನೇನಾದ್ರು ಅಭಿಪ್ರಾಯ ಕೇಳಿದ್ರ? ನೀವು ಬಹಿರಂಗವಾಗಿ ಹೇಳಿದ್ರಿ ನಮ್ಮನ್ನ.
ಅದೆಲ್ಲ ನಡೀತಾ ಇದೆ ಡೆಲ್ಲಿ ಒಳಗೆ. ಈಗ ಮುಗಿತಾ ಬಂದಿದೆ ಈಗ.
ಈಗ ಮತ್ತೆ ವಾಪಸ್ ಬರ್ತಾರೆ.
ಸರ್, ಯಾಕೆ ಸರ್ ಹಿರಿಯ ನಾಯಕರನ್ನ ಕಡೆಗಣನೆ ಮಾಡ್ಲಾಗ್ತಾ ಇದೆಯಾ? CM DCM ಇಬ್ಬರು ಏಕಪಕ್ಷೀಯವಾಗಿ ನಿರ್ಧಾರನ?
ಆ ವಿಚಾರ ಬಿಡಿ, ಇದು ಬೇರೆ ಬೇರೆ, ಅದು ಬೇರೆ ಕೇಳಿ, ಬೇರೆ ಏನಾರು ಕೇಳಿ.
ಅಲ್ಲ, ಪಕ್ಷದ ನಿಷ್ಠಾವಂತರನ್ನ ಯಾವಾಗಲೂ ಕೂಡ ವಿಧಾನಸಭೆಯಿಂದ ವಿಧಾನ ಪರಿಷತ್ಗೆ ಆಯ್ಕೆ ಆಗುವಾಗ ಪಕ್ಷದ ನಿಷ್ಠಾವಂತರಿಗೆ ಮಣೆ ಹಾಕಲ್ಲ, ಲೀಡರ್ಗಳು ನಿಷ್ಠೆ ಇರುವಂತವ್ರಿಗೆ ಮಣೆ ಹಾಕ್ತಾರೆ ಅನ್ನುವಂಥ ಒಂದು ಅಪಸ್ವರ ಮೊದಲಿಂದಲೂ ಕೂಡ ಇದೆ.
ಇಲ್ಲ, ಅದು ಯಾವಾಗಲೂ ಹೇಳ್ತಿರ್ತಾರೆ.
ಈ ಬಾರಿ.
ಈಗ ನೋಡಿ, ಎಲ್ಲರೂ ಪಕ್ಷಕ್ಕೆ ನಿಷ್ಠಾವಂತರೆ. ಪಕ್ಷಕ್ಕೆ ನಿಷ್ಠಾವಂತರು ಅಲ್ಲದೆ ಇರೋರ್ನ ಏನು ಮಾಡೋಕ್ಕೋಗಲ್ಲ. ಆದರೆ it's A relative term ಅದು. ಕೆಲವರು ಹೆಚ್ಚಿಗೆ ಪಕ್ಷದ ನಿಷ್ಠಾವಂತರು ಇರ್ತಾರೆ, ಕೆಲವರು ಕಡಿಮೆ ಇರ್ತಾರೆ. ಆದರೆ ಪಕ್ಷಕ್ಕೆ ದುಡಿದವರಿಗೆ, ಪಕ್ಷದ ಸದಸ್ಯತ್ವ ಇರೋರಿಗೇ ಮಾಡೋದು. Thank you.